Hi friends, welcome to Kavithasvlogsandtips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ಯಾರ ಮನೆಯಲ್ಲಿ ಇಲಿಗಳು, ಹಲ್ಲಿ, ಜಿರಳೆ, ನೊಣ ಎಲ್ಲ ತುಂಬ ಇದೆ ಅಂತೀರೋ ಅವ್ರಿಗೋಸ್ಕರ ಒಂದು ಒಳ್ಳೆ ಟಿಪ್ಸ್ನ ತೋರಿಸ್ಕೊಡ್ತೀನಿ. ಅದೇ ಥರ ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಕೋಲ್ಗೇಟ್ ಪೇಸ್ಟ್ನ ನಾವೇನು ಮಾಡ್ತೀವಿ ಅಂದರೆ ಖಾಲಿ ಆದಮೇಲೆ ಬಿಸಾಡ್ಬಿಡ್ತೀವಿ. ಇನ್ಮೇಲೆ ನೋಡಿ, ಖಂಡಿತ ಅದನ್ನ ಬಿಸಾಡೋಕ್ಕೆ ಹೋಗಬೇಡಿ. ನೋಡಿ, ಮೇಲೆ ನಾನು ಅದನ್ನು ಹೋಲ್ ಮಾಡ್ಕೊಂಡಿದ್ದೀನಿ. ಆ ಥರ ನೋಡಿ, ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಲ್ಲ, ಅದ್ರ ಒಳಗೆ ಅದು ಸೇರ್ಸೋಕ್ಕಾಗಬೇಕು. ಆ ಥರ ನೀವು ಅದನ್ನು ಹೋಲ್ ಮಾಡ್ಕೊಂಬಿಡಿ. ಮಾಡಿದ್ದಾದಮೇಲೆ ನೋಡಿ, ಐರನ್ ಬಾಕ್ಸ್ದು ವೈರ್ ತಗೊಳ್ತಾ ಇದ್ದೀನಿ. ಐರನ್ ಬಾಕ್ಸ್ ವೈರ್ ಆಗ್ಬೋದು, ನಾವು ಹಾಗೆ ಹೆಂಗಂದರೆ ಹಂಗೆ ಹಾಕಿಟ್ಬಿಡೋದ್ರಿಂದ ಅದು ಒಂದೊಂದು ಸಲ ಡ್ಯಾಮೇಜ್ ಆಗಿಬಿಡುತ್ತೆ, ಮತ್ತು ಒಂದೊಂದು ಸಲ ಅದು ಕೆಟ್ಟೋಗ್ಬಿಡುತ್ತೆ ಫ್ರೆಂಡ್ಸ್. ಹೇಗಾದರೆ ಹಾಗಿಟ್ಬಿಡೋದ್ರಿಂದ ವೈರು. ಅದೇ ಅಲ್ದಿರ ನೋಡಿ, ನಾವು ಮಿಕ್ಸಿ ಜಾ ಮಿಕ್ಸಿ ವೈರ್ ಆಗ್ಬೋದು, ಯಾವುದೇ ಆಗ್ಬೋದು, ನೋಡಿ ಈ ಥರ ಅದ್ರ ಒಳಗಡೆ ಸೇರಿಸಿಟ್ಬಿಟ್ಟು ಇದ್ರ ಒಳಕ್ಕೆ ಅದನ್ನು ಲಾಕ್ ಮಾಡಬೇಕಾಗತ್ತೆ. ಅದ್ರೊಳಗೆ ಹೋಲ್ ಇದೆಯಲ್ಲ, ಅದರೊಳಗೆ ನೀವು ಸೇರಿಸ್ಬಿಟ್ಟು ಆ ಕಡೆಯಿಂದ ಮುಚ್ಚಳ ಹಾಕಿ ಟೈಟಾಗಿ ತಿರುಗಿಸ್ಬಿಡಿ. ತಿರುಗಿಸಿದಾದ್ಮೇಲೆ ನೀವೇ ನೋಡ್ಬೋದು ಅದು ಓಪನ್ ಆಗೋದಿಲ್ಲ. ತುಂಬಾ ನೀಟಾಗಿ ಈ ಥರ ಅರೇಂಜ್ ಮಾಡಿಡೋದ್ರಿಂದ ವೈರ್ ಎಷ್ಟೇ ದಿನ ಆದರೂ ತುಂಬ ನೀಟಾಗಿರುತ್ತೆ ಫ್ರೆಂಡ್ಸ್. ಹೇಗಂತ ಹಾಗೆ ಇಡೋದಕ್ಕಿಂತ ನೋಡಿ ಈ ಥರ ಒಂದು ನೀಟಾಗಿ ನೀವು ಅರೇಂಜ್ ಮಾಡಿ ಇಟ್ಟರೆ ಅಂತೂ ಫೋಲ್ಡ್ ಮಾಡಿಬಿಟ್ಟು ನೋಡಿ ಇದನ್ನು ಮಾಡಿ ಲಾಕ್ ಮಾಡಿ ಇಟ್ಬಿಟ್ರೆ ನೀವು ಎಷ್ಟೇ ದಿನ ಎಲ್ಲೇ ಇಟ್ಟರು ತುಂಬ ನೀಟಾಗಿರುತ್ತೆ ಫ್ರೆಂಡ್ಸ್. ಮತ್ತು ನೋಡಿ, ಅದೇ ಥರ ನೀವು ಮಿಕ್ಸಿ ಜಾರ್ಗೂ ಮಿಕ್ಸಿಗೂ ಮಾಡ್ಕೊಬೋದು. ಅದೇ ಥರ ನಿಮ್ಮ ಮನೇಲಿ ಏನೇ ವೈರ್ ಇದ್ದರೂ ಈ ಥರ ಮಾಡ್ಕೊಬೋದು. ಒಂದು ಸಲ ಟ್ರೈ ಮಾಡಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದಾದಮೇಲೆ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಒಂದು ಕವರ್ಸ್ ಏನು ಮಾಡ್ತೀವಿ ನಾವು ಅಂದರೆ ಬಿಸಾಕ್ಬಿಡ್ತೀವಿ. ಜಿಪ್ ಲಾಕ್ ಕವರ್ಸ್ ಎಲ್ಲ ಬರುತ್ತಲ್ವ, ಅದನ್ನು ನಾವು ಏನಾದರೂ ಒಂದು ವಸ್ತು ತಂದಿರ್ತೀವಿ, ಅದಾದಮೇಲೆ ಬಿಸಾಡ್ತೀವಿ. ನೋಡಿ ಫ್ರೆಂಡ್ಸ್, ಖಂಡಿತ ಅದನ್ನ ಬಿಸಾಡಬೇಡಿ. ಅದರೊಳಗೆ ನೋಡಿ ಈ ಥರ ಕೊತ್ತಿಮೀರಿ ಆಗ್ಬೋದು, ಪುದೀನ ಆಗ್ಬೋದು, ಏನೇ ಇದ್ದರೂ ಇದರಲ್ಲಿ ಹಾಕಿ ನೀವು ಲಾಕ್ ಮಾಡಿ ಇಡೋದ್ರಿಂದ ಏನಾಗುತ್ತೆ ಅಂದರೆ ಎಷ್ಟೇ ದಿನ ಆದರೂ ತುಂಬ ಫ್ರೆಶ್ ಆಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಅದೇ ಥರ ನಿಮ್ಮ ಮನೆಯಲ್ಲಿ ಬಿಸ್ಕೆಟ್ ಆಗ್ಬೋದು, ಬೇರೆ ಇನ್ನೇನಾದರೂ ಮಿಕ್ಕಿರೋ ವಸ್ತು ಆಗಿದ್ದರೆ ಅದನ್ನು ನೀವು ಈ ಥರ ಒಂದು ಜಿಪ್ ಲಾಕ್ ಕವರಲ್ಲಿ ನೀವೇನಾದರೂ ಇಟ್ಟಿದ್ದೆ ಆದರೆ ಫ್ರೆಂಡ್ಸ್ ತುಂಬ ನೀಟಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ. ಯಾವುದೇ ಕಾರಣಕ್ಕೂ ಈ ಥರ ಕವರ್ಸ್ನ ಬಿಸಾಡೋಕ್ಕೆ ಹೋಗಬೇಡಿ. ಅದಾದಮೇಲೆ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ಕೊಡೆ ಇರುತ್ತಲ್ವ, ಕೊಡೆಗೆ ಸೈಡಲ್ಲಿ ಲಾಕ್ ಮಾಡೋಕ್ಕೆ ಒಂದು ಇದು ಬಂದಿರುತ್ತಲ್ಲ ಫ್ರೆಂಡ್ಸ್, ಆ ದಾರ ಏನಾದರೂ ಕಿತ್ತೋಗಿದೆ ಅಂದರೆ ಲಾಕ್ ಮಾಡೋದಕ್ಕೆ ಅದು ಕಿತ್ತೋಗಿದೆ ಅಂದಾಗ ನೋಡಿ ಫ್ರೆಂಡ್ಸ್, ನೀವು ಇದನ್ನು ಯಾವ ಥರ ಬಳಸ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಒಂದು ಕಡೆಯಿಂದ ನೀಟಾಗಿ ಇದನ್ನು ಫೋಲ್ಡ್ ಮಾಡ್ಕೊಂಬಿಡಿ. ಫೋಲ್ಡ್ ಮಾಡಿದ್ದಾದಮೇಲೆ ನೋಡಿ, ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಬಳೆ ಇರುತ್ತಲ್ವ, ಅದನ್ನು ಇದರಲ್ಲಿ ಸೇರಿಸಿಡೋದ್ರಿಂದ ಇದು ತುಂಬ ನೀಟಾಗಿ ಹಾಗೆ ಇರುತ್ತೆ. ನೀವು ಯಾವ ಥರ ಇಟ್ಟಿದ್ದರೆ ಹಾಗೆ ಇರುತ್ತೆ. ನಾವು ಓಪನ್ ಮಾಡಿ ಅಲ್ಲಲ್ಲಿ ಹಾಕಿರೋದಕ್ಕಿಂತ ನೋಡಿ ಈ ಥರ ನೀಟಾಗಿ ಅರೇಂಜ್ ಮಾಡಿ ಇಟ್ಕೊಂಡ್ರೆ ತುಂಬ ನೀಟಾಗಿರುತ್ತೆ. ಇದನ್ನು ನೀವು ಬ್ಯಾಗಲ್ಲಿ ಬೇಕಾದರೂ ಎಲ್ಲಿ ಬೇಕಾದರೂ ನೀಟಾಗಿ ಇದೇ ಥರ ಅರೇಂಜ್ ಮಾಡಿ ಇಟ್ಕೊಬೋದು. ಯಾವಾಗಾದರೂ ನಿಮ್ಮದು ಕಿತ್ತೋದಾಗ ನೋಡಿ ಈ ಥರ ನೀವು ಮಾಡ್ಕೊಳ್ಳಿ. ನೋಡಿ, ಅದೇ ಥರ ನಾನು ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಸಿಲ್ವರ್ ಕಾಯಿಲ್ ಪೇಪರ್ನ ನಾವು ಹರಿಬೇಕಂದ್ರೆ ನೋಡಿ, ಡೈರೆಕ್ಟಾಗಿ ಅರ್ಧಾಗ ಅದೇನಾಗುತ್ತೆ ಅಂದರೆ ಅದು ನೀಟಾಗಿ ಹರಿಯೋದಿಲ್ಲ, ಹೆಂಗಂದರೆ ಹಂಗೆ ಹರಿದು ಬಿಡುತ್ತೆ. ಆ ಥರ ಇದ್ದಾಗ ನೋಡಿ ಫ್ರೆಂಡ್ಸ್, ಈ ಥರ ಮಾಡಿಬಿಟ್ಟು ಮಧ್ಯದಲ್ಲಿ ಒಂದು ದಾರಾನ ನೀವು ಇದಕ್ಕೆ ಸೇರಿಸ್ಕೊಬೇಕಾಗತ್ತೆ.
ದಾರ ಸೇರಿಸ್ಬಿಟ್ಟು ನೋಡಿ, ದಾರದಲ್ಲೇನಾದರೂ ನೀವು ಮೇಲಿಂದ ಈ ಥರ ಕಟ್ ಮಾಡಿದ್ದೆ ಆದರೆ ತುಂಬಾ ನೀಟಾಗಿ ಕಟ್ಟಾಗುತ್ತೆ. ಆ ಕಡೆ ಈ ಕಡೆ ಎಲ್ಲ ವ್ಯತ್ಯಾಸ ಏನೂ ಬರೋಲ್ಲ, ತುಂಬ ನೀಟಾಗಿ ಕಟ್ಟಾಗುತ್ತೆ. ನೀವೇ ನೋಡ್ಬೋದು. ಈ ಥರ ಒಂದು ದಾರದ ಸಹಾಯದಿಂದ ನೀವು ತುಂಬ ನೀಟಾಗಿ ಕಟ್ ಮಾಡ್ಬೋದು. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸಿಗಳು ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ನೀಟಾಗಿ ಹರ್ಕೊಂಬಿಟ್ಟು ನೀವು ಆರಾಮಾಗಿ ಇದನ್ನು ಬಳಸ್ಕೊಬೋದು. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ. ಅದಾದಮೇಲೆ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾಯಿನಿ. ಯಾರ ಮನೆಯಲ್ಲಿ ಹಲ್ಲಿ, ಜಿರಳೆ, ನೊಣಗಳೆಲ್ಲ ತುಂಬ ಇದೆ ಅಂತಾರೋ, ಸೊಳ್ಳೆಗಳಿದೆ ಅಂತಾರೋ ಅವ್ರಿಗೂ ಸಹ ಈ ಟಿಪ್ಸ್ನ ತೋರಿಸ್ಕೊಡ್ತಾಯಿನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಸ್ವಲ್ಪ ವಿಕ್ಸ್ ತಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ವಿಕ್ಸ್ ಇದ್ದರೆ ನೀವು ಅದನ್ನು ತೊಗೊಬೋದು. ಸ್ವಲ್ಪ ವಿಕ್ಸ್ನ ನಾನು ಇದಕ್ಕೆ ಹಾಕ್ಕೊಳ್ತಾಯಿನಿ. ಹಾಕಿದ್ದಾದಮೇಲೆ ನೋಡಿ, ಇದಕ್ಕೆ ಸ್ವಲ್ಪ ನಾನು ಲವಂಗ ಪುಡಿನ ಹಾಕ್ಕೊಳ್ತೀನಿ. ಲವಂಗನ ಕುಟ್ಟುಬಿಟ್ಟು ಆ ಪುಡಿನ ನಾನು ಇದಕ್ಕೆ ಸೇರಿಸ್ಕೊಳ್ತೀನಿ. ಇದು ತುಂಬಾ ಒಂದು ಒಳ್ಳೆ ರೀತಿಯ ಸೊಲ್ಯೂಷನ್ ನಿಮಗೆ ರೆಡಿ ಆಗುತ್ತೆ. ಇದನ್ನು ನೀವು ಸ್ಪ್ರೇ ಮಾಡಿದ್ದಾದರೆ ನಿಮ್ಮ ಮನೆಯಲ್ಲಿ ಒಂದು ಹಲ್ಲಿ ಆಗ್ಬೋದು, ಜಿರಳೆ ಆಗ್ಬೋದು, ನೊಣ ಆಗ್ಬೋದು, ಏನೂ ಇರೋದಿಲ್ಲ ಫ್ರೆಂಡ್ಸ್. ಈ ಸ್ಮೆಲ್ಲಿಂದ ಅದು ಹೊರ್ಟೋಗ್ಬಿಡುತ್ತೆ. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಸ್ವಲ್ಪ ಲವಂಗ ಪುಡಿನ ಕುಟ್ಟಿ, ನಾನು ಲವಂಗನ ಕುಟ್ಟಿ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನೋಡಿ, ನೆಕ್ಸ್ಟ್ ಇದಕ್ಕೆ ಬಂದು ಸ್ವಲ್ಪ ಡೆಟಾಲ್ ಹಾಕ್ತಿದ್ದೀನಿ. ಡೆಟಾಲಿಂದನೂ ಅಷ್ಟೇ ಯಾವುದೇ ರೀತಿ ಬ್ಯಾಕ್ಟೀರಿಯಾಸ್ ಆಗ್ಬೋದು, ಆ ಥರ ಏನೇ ಇದ್ದರೂ ಇರೋದಿಲ್ಲ, ತುಂಬಾ ನೀಟಾಗಿರುತ್ತೆ. ಒಂದು ಸಲ ನೀವು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಅದಾದಮೇಲೆ ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ನ್ಯಾಪ್ತೋಲಿನ್ ಬಾಲ್. ನ್ಯಾಪ್ತೋಲಿನ್ ಬಾಲ್ ಒಂದು ತಗೊಳ್ತಾ ಇದ್ದೀನಿ. ಅದನ್ನು ಸಹ ಅಷ್ಟೇ, ಅದನ್ನು ಚೆನ್ನಾಗಿ ಪೌಡರ್ ಮಾಡಿಬಿಟ್ಟು ಆ ಪೌಡರ್ನ ನಾನು ಇದಕ್ಕೆ ಹಾಕ್ಕೊಳ್ತೀನಿ. ನೋಡಿ, ಒಂದು ನ್ಯಾಪ್ತೋಲಿನ್ ಬಾಲ್ ತೊಗೊತಾ ಇದ್ದೀನಿ ನಾನು. ಆ ಒಂದು ನ್ಯಾಪ್ತೋಲಿನ್ ಬಾಲ್ನ ನೀವು ಇನ್ನೂ ಜಾಸ್ತಿ ಲಿಕ್ವಿಡ್ ಮಾಡ್ಕೊತೀರ ಅಂದರೆ ನೀವು ಇನ್ನೂ ಜಾಸ್ತಿ ಮಾಡ್ಕೊಬೋದು. ನಾನು ಸ್ವಲ್ಪ ಮಾತ್ರ ಮಾಡಿ ತೋರಿಸ್ತಿದ್ದೀನಿ, ಅದಕ್ಕೋಸ್ಕರ ನಾನು ಸ್ವಲ್ಪ ತಗೊಳ್ತಾ ಇದ್ದೀನಿ. ನಿಮಗಿನ್ನೂ ಜಾಸ್ತಿ ಬೇಕಂದರೆ ನೀವಿನ್ನೂ ಜಾಸ್ತಿ ಮಾಡ್ಕೊಬೋದು ಫ್ರೆಂಡ್ಸ್. ನೋಡಿ, ಇಲ್ಲ ನ್ಯಾಪ್ತೋಲಿನ್ ಬಾಲ್ನ ಇದು ಇಟ್ಬಿಟ್ಟು ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೊಬೇಕಾಗತ್ತೆ. ಈ ಪುಡಿ ಮಾಡಿಬಿಟ್ಟು ನೀವು ಇದನ್ನು ಯಾವ ಥರ ಬಳಸಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈ ಪುಡಿನೂ ಅಷ್ಟೇ, ನೀವು ನ್ಯಾಪ್ತೋಲಿನ್ ಬಾಲ್ ಇಟ್ಟಿದ್ದೀರಲ್ಲ, ಈ ಪೌಡರ್ನ ನೀವು ಅದಕ್ಕೆ ಹಾಕ್ಕೊಂಬಿಡಿ. ಹಾಕಿದ್ದಾದಮೇಲೆ ಇದಕ್ಕೆ ಪೂರ್ತಿ ಇದಕ್ಕೆ ನೀವು ಸ್ವಲ್ಪ ನೀರು ಸೇರಿಸ್ಕೊಬೇಕಾಗತ್ತೆ. ನೀರು ಸೇರಿಸ್ಬಿಟ್ಟು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಎಂಪ್ಟಿ ಸ್ಪ್ರೇ ಬಾಟ್ಲಿದ್ದರೆ, ಯಾವುದಾದ್ರೂ ಖಾಲಿ ಸ್ಪ್ರೇ ಬಾಟ್ಲಿದ್ದರೆ ನೀವು ಅದರಲ್ಲಿ ಹಾಕ್ಕೊಂಬಿಟ್ಟು ಇದನ್ನು ಬಳಸಬೇಕಾಗತ್ತೆ ಫ್ರೆಂಡ್ಸ್. ಇದು ತುಂಬಾ ಒಂದು ಒಳ್ಳೆಯ ಲಿಕ್ವಿಡ್ ಇದು ರೆಡಿ ಆಗುತ್ತೆ. ಇದರಲ್ಲಿ ಹಾಕಿರೋ ಪ್ರತಿಯೊಂದೊಂದು ಇಂಗ್ರೀಡಿಯೆಂಟು ಅಷ್ಟೇ, ನಿಮ್ಮ ಮನೆಯಲ್ಲಿ ಹಲ್ಲಿ, ಜಿರಳೆ, ನೊಣ, ಯಾವುದೇ ಒಂದು ಚಿಕ್ಕ ಚಿಕ್ಕ ಹುಳ ಏನೂ ಇರೋದಿಲ್ಲ ಫ್ರೆಂಡ್ಸ್. ತುಂಬಾ ಒಂದು ಎಲ್ಲ ಹುಳುಗಳೂ ಮನೆಯಿಂದ ಹೊಟ್ಟೋಗ್ಬಿಡುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇದು ಪೂರ್ತಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಎಂಪ್ಟಿ ಸ್ಪ್ರೇ ಬಾಟ್ಲಿದ್ದರೆ ಅದರಲ್ಲಿ ಹಾಕ್ಕೊಂಬಿಡಿ. ಹಾಕ್ಕೊಂಬಿಟ್ಟು ನೋಡಿ, ಎಲ್ಲೆಲ್ಲಿ ನಿಮ್ಮ ಮನೆಯಲ್ಲಿ ಹಲ್ಲಿ ಜಿರಳೆಗಳೆಲ್ಲ ಓಡಾಡುತ್ತೆ ಅಂತೀರೋ ಅಲ್ಲೆಲ್ಲ ನೀವು ಸ್ಪ್ರೇ ಮಾಡೋದ್ರಿಂದ ಲವಂಗ ಆಗಿರ್ಬೋದು ಅಥವಾ ನ್ಯಾಪ್ತೋಲಿನ್ ಬಾಲ್ ಆಗಿರ್ಬೋದು ಅಥವಾ ಇದರಲ್ಲಿ ಹಾಕಿರೋ ಪ್ರತಿಯೊಂದೊಂದು ಇಂಗ್ರೀಡಿಯೆಂಟು ಅಷ್ಟೇ ನೋಡಿ, ಡೆಟಾಲ್ ಆಗಿರ್ಬೋದು, ಪ್ರತಿಯೊಂದು ಅಷ್ಟೇ ನಮ್ಮ ಮನೆಯಲ್ಲಿರೋ ಏನೇ ಚಿಕ್ಕ ಚಿಕ್ಕ ಹುಳ ಇದ್ದರೂ ಎಲ್ಲ ಅಷ್ಟೇ ಹೊಟ್ಟೋಗ್ಬಿಡುತ್ತೆ. ನೋಡಿ, ಈ ಥರ ಒಂದು ಎಂಪ್ಟಿ ಸ್ಪ್ರೇ ಬಾಟ್ಲಿಗೆ ನೀವು ಫಿಲ್ ಮಾಡ್ಕೊಂಬಿಟ್ಟು ತುಂಬಿಸಿದ್ದಾದಮೇಲೆ ಇದನ್ನು ನೀವು ಮನೆಯಲ್ಲೆಲ್ಲ ನೀವು ಸ್ಪ್ರೇ ಮಾಡ್ಕೊಬೇಕಾಗತ್ತೆ. ನೋಡಿ, ನಾನು ಗ್ಯಾಸ್ ಸ್ಟವ್ ಮೇಲೆ ಸ್ಪ್ರೇ ಮಾಡ್ತಾಯಿದ್ದೀನಿ. ಇಲ್ಲೇನಾದರೂ ಜಿರಳೆ, ನೊಣ ಆ ಥರ ಏನಾದರೂ ಓಡಾಡ್ತಿದ್ರೆ ಮತ್ತೆ ಓಡಾಡೋದಿಲ್ಲ. ಹಾಕಿ ಸ್ಪ್ರೇ ಮಾಡಿಬಿಟ್ಟು ನೋಡಿ ಈ ಥರ ಒರೆಸ್ಕೊಂಬಿಟ್ರೆ ಸಾಕು. ನೀವು ನೀಟಾಗಿ ನೀವು ಒರೆಸಿದ್ದಾದಮೇಲೆ, ಗ್ಯಾಸ್ ಸ್ಟವ್ ಎಲ್ಲ ಒರೆಸಿದ್ದಾದಮೇಲೆ ಈ ಥರ ಒಂದು ಸ್ಪ್ರೇನ ಮಾಡಿಬಿಟ್ಟು ಮತ್ತೆ ನೀವು ಒಂದು ಬಟ್ಟೆಯಲ್ಲಿ ನೀವು ಒರೆಸ್ಕೊಂಬಿಟ್ರೆ ಸಾಕು ಫ್ರೆಂಡ್ಸ್. ತುಂಬಾ ಒಂದು ಒಂದು ನೊಣಗಳು ಸಹ ಇರೋದಿಲ್ಲ. ನೀವು ಟ್ರೈ ಮಾಡಿ ನೋಡಿ. ಮೇಲೆ ಗೋಡೆ ಮೇಲೆ ಆಗ್ಬೋದು, ಎಲ್ಲ ಕಡೆ ನೀವು ಸ್ಪ್ರೇ ಮಾಡೋದ್ರಿಂದ ಹಲ್ಲಿಗಳು ಇರೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ. ಅದಾದಮೇಲೆ ನೆಕ್ಸ್ಟ್ ಟಿಪ್ಸ್ ನೋಡಿ ನಾನು ನಿಮಗೆ ತೋರಿಸ್ಕೊಡ್ತಾಯಿದ್ದೀನಿ. ಇದಕ್ಕೂ ಅಷ್ಟೇ ಸ್ವಲ್ಪ ವಿಕ್ಸ್ನ ನಾನು ತಗೊಂಡಿದ್ದೀನಿ. ಅವ್ ಅದೇ ವಿಕ್ಸ್ನ ನಾನು ನಿಮಗೆ ತೋರಿಸ್, ನಿಮ್ಮ ಮನೇಲಿ ಯಾವ ವಿಕ್ಸ್ ಇದ್ದರೆ ಅದನ್ನ ತಗೊಬೋದು. ಅದಾದಮೇಲೆ ಸ್ವಲ್ಪ ಅಡುಗೆಗೆ ಬಳಸ್ತೀವಲ್ಲ ಸೋಡಾ, ಅದೇ ಸೋಡಾನ ನಾನಿಲ್ಲಿ ತಗೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನ ನಾನು ಹಿಂಡ್ಕೊಳ್ತಾ ಇದ್ದೀನಿ. ಇದು ಬಂದು ಯಾರ ಮನೆಯಲ್ಲಿ ಇಲಿಗಳು ತುಂಬ ಇದೆ ಅಂತಾರೋ ಅವ್ರಿಗೋಸ್ಕರ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ನೀವು ಮಾಡಿದ್ದಾದರೆ ಇದರಲ್ಲಿ ಹಾಕಿರೋ ವಿಕ್ಸ್ ಪವರ್ ಆಗ್ಬೋದು. ನೋಡಿ, ಇದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಇದು ತಿನ್ನೋದಕ್ಕೆ ಇಲಿಗಳು ಬಂದೇ ಬರುತ್ತೆ ಫ್ರೆಂಡ್ಸ್. ಅದು ತಿಂದಾಗ ನೋಡಿ ಅವಾಗೆ ಒಂಥರ ಆಗ್ಬಿಟ್ಟು ಮನೆಯಿಂದ ಓಡೋಟೋಗುತ್ತೆ. ಯಾರ ಮನೆಯಲ್ಲೆಲ್ಲ ಹೆಗ್ಗಣ ಆಗ್ಬೋದು, ಇಲಿಗಳಾಗ್ಬೋದು ತುಂಬ ಓಡಾಡ್ತವೆ, ಇನ್ಫೆಕ್ಷನ್ ಎಲ್ಲ ತುಂಬಾ ಆಗ್ತಿರುತ್ತೆ. ಆ ಥರ ಆಗ್ದಿರ ನೋಡಿ ಈ ಥರ ನೀವು ಮಾಡಿ ಇಟ್ಕೊಂಡ್ರೆ ನಿಮಗೆ ತುಂಬಾ ಉಪಯೋಗ ಆಗ್ಬೋದು. ಎಲ್ಲೆಲ್ಲಿ ನಿಮ್ಮ ಮನೇಲಿ ಓಡಾಡುತ್ತೋ ಅಲ್ಲೆಲ್ಲ ನೋಡಿ ಇದನ್ನು ಚಿಕ್ಕ ಚಿಕ್ಕದಾಗಿ ಉಂಡೆ ಕಟ್ಬಿಟ್ಟು ಈ ಉಂಡೆನ ಇಲಿಗಳು ಎಲ್ಲೆಲ್ಲಿ ಓಡಾಡುತ್ತೋ ನಿಮ್ಮ ಮನೆಯಲ್ಲಿ ಅಲ್ಲಿಟ್ಟಿದ್ದೆ ಆದರೆ ಅವು ತಿಂದುಬಿಟ್ಟು ಮನೆಯಿಂದ ಓಡೋಟೋಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ಇದರಿಂದ ಜಿರಳೆಗಳು ಸಹ ಓಡೋಟೋಗುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದೇ ಥರ ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.